ಹಲೋ, ನಮಸ್ಕಾರ ಎಲ್ರಿಗೂ. Welcome to my channel. ನಾನು ನಿಮಗೆ ಇವತ್ತು ಒಂದು ತರಕಾರಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನಾನು ನಿಮಗೆ ಆ ತರಕಾರಿ ಗಿಡದ್ದು ವಿಡಿಯೋ ಇವಾಗ ತೋರಿಸ್ತಾ ಇದ್ದೀನಿ. ಎನಿ ಗೆಸಸ್, ಇದು ಯಾವ ತರಕಾರಿ ಇರ್ಬೋದು ಅಂತ? ಇಲ್ಲಿ ನಾನು ಇದರ ಮೊಗ್ಗನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ಇದು ಮೊಗ್ಗು ನೋಡಿ ತರಕಾರಿದು. ಆಮೇಲೆ ಅದು ಹೂ ಬಿಟ್ಟು ಸ್ವಲ್ಪ ಕಾಯಿ ಬರುತ್ತೆ, ಚಿಕ್ಕದಾಗಿ ಪುಟಾಣಿಯಾಗಿ ಕಾಯಿ ಇರುತ್ತೆ. ಆಮೇಲೆ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಎಸ್, ಇದು ಹಾಗಲಕಾಯಿ, ಹಾಗಲಕಾಯಿ ಗಿಡ. ನಾನಿವತ್ತು ಹಾಗಲಕಾಯಿ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಹಾಗಲಕಾಯಿ ಬರೀ ಒಂದು ತರಕಾರಿ ಅಲ್ಲ, ಅದರಲ್ಲಿ ನಮ್ಮ ದೇಹಕ್ಕೆ ಬೇಕಾಗಿರೋ ಔಷಧಿಯುಕ್ತ ಗುಣಗಳು ಸಹ ಇದೆ. ಹಾಗಲಕಾಯಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಅದು ನಮ್ಮ ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡುತ್ತೆ. ಇದರಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ನಮಗೆ ಡೈಜೆಷನ್ಗೂ ಇದು ಹೆಲ್ಪ್ ಮಾಡುತ್ತೆ. ಕರುಳಿನ ಸಮಸ್ಯೆ ಇದ್ದರೆ, ಆಮೇಲೆ ಕಾನ್ಸ್ಟಿಪೇಷನ್, ಮಲಬದ್ಧತೆ ಇದ್ದರೆ ಇದನ್ನು ಯೂಸ್ ಮಾಡೋದ್ರಿಂದ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಹಾಗಲಕಾಯಿ ನಾಲ್ಗೆಗೆ ಮಾತ್ರ ಕಹಿ ಇರ್ಬೋದು, ಆದರೆ ನಮ್ಮ ದೇಹದ ಆರೋಗ್ಯಕ್ಕೆ ಅದು ತುಂಬ ಸಿಹಿಯಾಗಿರುವಂಥ ಒಂದು ತರಕಾರಿ. ವಾರಕ್ಕೆ ಒಂದ್ಸಲಿನಾದರೂ ಹಾಗಲಕಾಯಿಯಿಂದ ಗೊಜ್ಜು ಅಥವಾ ಪಲ್ಯ ಮಾಡ್ಕೊಂಡು ತಿಂದರೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇನ್ನೊಂದು ಇಂಪಾರ್ಟೆಂಟ್ ಯೂಸ್ ಏನಂದರೆ ಹಾಗಲಕಾಯ್ದು, ಡಯಾಬಿಟಿಕ್ ಪೇಷಂಟ್ ಅವ್ರಿಗೆ ಇದು ಅಮೃತ ಅಂತಲೇ ಹೇಳ್ಬೋದು. ಡಯಾಬಿಟಿಕ್ ಪೇಷಂಟ್ಸು ರೆಗ್ಯುಲರಾಗಿ ಇದರದ್ದು ಜ್ಯೂಸ್ ಕುಡಿಯೋದ್ರಿಂದ ಡಯಾಬಿಟಿಸ್ ಕಂಟ್ರೋಲಲ್ಲಿರುತ್ತೆ. Hope you like this video. Keep watching, keep supporting. Thank you for watching. Jai Shriram, Jai Anjaneya.